ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಆರಾಮದಿರಿ ಅನ್ಕೊಂಡ ಇವತ್ತಿನ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ DSS guruji ಅವರು ನಮ್ಮ ಮನೆಗೆ ಬಂದಿದ್ದ ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ. ಅದಕ್ಕ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಬಂತು. ಹಂಗ ಕಮೆಂಟ್ಗಳನ್ನು ಬಂದು, ನೀವು ಯಾವ ರೀತಿಯಾಗಿ ರಾಘವೇಂದ್ರ ಸ್ವಾಮಿಯವರ ವ್ರತ ಮಾಡಿದ್ರಿ, ರಾಯರ ಭಕ್ತರಿಗೆ ಹೆಲ್ಪ್ ಆಗತ್ತ ಅಂತಂದ ಕಮೆಂಟ್ ಮಾಡಿದ್ರು. ವಿಡಿಯೋ ಮಾಡಿ ಹಾಕಂತ ಹೇಳಿದ್ರು. ಅದಕ್ಕಾಗಿ ನಾ ಜಲ್ದಿನ ವಿಡಿಯೋ ಹಾಕಕ್ ಆಗ್ಲಿಲ್ಲ, ಅದಕ್ಕ ಕ್ಷಮೆ ಇರ್ಲಿ. ರಾಯರ ವ್ರತವನ್ನ ಯಾವ ರೀತಿಯಾಗಿ ಮಾಡ್ಬೇಕಂತಂದ ಹೇಳ್ತೀನಿ, ನಾವು ಯಾವ ರೀತಿ ಮಾಡಿದ್ವಿ ಅಂತಂದ ಅದನ್ನು ಈ ವಿಡಿಯೋದಾಗ ಶೇರ್ ಮಾಡ್ತೀವಿ. ಹಂಗ DSS guruji ಅವ್ರ ಬಗ್ಗೆನೂ ನಾನು ಲಾಸ್ಟಿಗೆ ಹೇಳ್ತೀನಿ. ಈಗ ರಾಯರ ವ್ರತವನ್ನು ಯಾವ ರೀತಿ ಮಾಡಿದ್ವಿ ಅನ್ನೋದನ್ನ ಇವಾಗ ಹೇಳ್ತೀನಿ. ಫಸ್ಟಿಗೆ ನಾವ ಮುಡುಪು ಕಟ್ಟೋದಂತ 9 ದಿನ ಅಥವಾ 9 ದಿನಾನು ಮಾಡ್ತಾರ ಅಥವಾ 9 ವಾರನು ಮಾಡ್ತಾರ. ಮುಡುಪು ಕಟ್ಟೋದಂತಂದ್ರ ರಾಘವೇಂದ್ರ ಸ್ವಾಮಿ ಅವ್ರಿಗೆ ವ್ರತದಕ್ಕಿಂತ ಮುಂಚೆ ಮುಡುಪು ಕಟ್ಟೋದು ಮಾಡ್ತಾರ, ಅದನ್ನು ಮಾಡಿದ್ವಿ. ಅದಾದ ನಂತರ 9 ವಾರ ಗುರುವಾರ ದಿನ ಬೆಳಗಿನ ಜಾವ ಅಂದ್ರ 4ರಿಂದ 5ರ ಸುಮಾರ ಎದ್ದ ರಾಘವೇಂದ್ರ ಸ್ವಾಮಿಯರ ಫೋಟೋ ಇತ್ತಂದ್ರ ಅದಾಗ ಗಂಧದ ತಿಲಕವನ್ನ ಇಟ್ಟ ಹಂಗ ತುಳಸಿ ದಳ ಅಥವಾ ತುಳಸಿ ಹಾರವನ್ನು ರಾಯರ ಫೋಟೋಗೆ ಅರ್ಪಣೆ ಮಾಡ್ಬೇಕಾಗತ್ತಿ. ರಾಯರ ಫೋಟೋ ಮುಂದ 2 ದೀಪ ಅಂದ್ರ ಮಣ್ಣಿನ ಹಣತೆಯಲ್ಲಿ 2 ದೀಪ ತುಪ್ಪದ ದೀಪ ಹಚ್ಬೇಕು. ಹೊಸ ತಟ್ಟಿ ತಗೋಬೇಕಂತಂದ್ರ ಹೊಸ ತಟ್ಟೆಯನ್ನ ತಗೊಂಡ ಅದ್ರಾಗ 9 ಮಣ್ಣಿನ ಹಣತೆ ಒಳಗ ತುಪ್ಪದ ದೀಪವನ್ನ ಹಚ್ಬೇಕಂತ. 9 ವಾರ ಇದ ತರನ ಮಾಡ್ಬೇಕಾಗತ್ತೆ. ಇನ್ನ ನೈವೇದ್ಯ ಅಂತಂದ್ರ ನೀವ್ ಏನಾದ್ರೂ ಹಾಲನ್ರಿ ಇಲ್ಲ ಸಕ್ರಿ, ಕಲ್ ಸಕ್ರಿ ಈ ತರ ನಿಮ್ಗೆ ಏನ ಅನುಕೂಲಕರ ಆಗ್ತೈತಿ ಆ ತರ ಮಾಡಿ ಅದ್ರ ಮೇಲೆ ತುಳಸಿ ದಳವನ್ನು ಇಟ್ಟ ರಾಯರಿಗೆ ನೈವೇದ್ಯವನ್ನು ತೋರ್ಸ್ಬೇಕಾಗತ್ತ. ಗುರುವಾರನು ಈ ತರ 9 ವಾರ ಮಾಡ್ಬೇಕಾಗತ್ತಿ. ಇನ್ನ DSS guruji ಅವರ ಹೇಳೋ ಪ್ರಕಾರ ಹೆಂಗೈತಂದ್ರ, ನಾವ್ ಈಗೇನು 9 ಗುರುವಾರ ಏನ್ ಮಾಡಿದ್ವಲ್ಲ, ಇದ ತರನಾಗಿ DSS guruji ಅವರು ಈಗಲೂ ಸಹ ಹೇಳಿದಾರ ಹಿಂಗ ಮಾಡ್ಬೇಕಂತ. ಆದ್ರ ಅವ್ರ ಏನ್ ಹೇಳಿದಾರ ಅಂತಂದ್ರ 9 ವಾರ ಅಂತ ಹೇಳಿಲ್ಲ, ನನ್ನ ಕರೆ ಅಂದ್ರ ಅವ್ರಿಗೆ ರಿಸೀವ್ ಆಗ ಅವ್ರ ಜೊತೆ ಮಾತಾಡುತನ ವ್ರತವನ್ನು ಮಾಡ್ರಿ ಅಂತ ಹೇಳ್ಯಾರ. 9 ಗುರುವಾರ 9 ಹಣತೆ, ದೇವ್ರ ಮುಂದೆ ಏನ 2 ದೀಪ ಏನ್ ಇಟ್ಟಿರ್ತಾರಲ್ಲ ಅದ ಇದ್ರೊಳಗ ಲೆಕ್ಕಕ್ ಬರಂಗಿಲ್ಲ. ದೇವ್ರ ಮುಂದೆ ಏನ್ ಇಟ್ಟಿರ್ತಾರಲ್ಲ ಅದ ಬೇರೆ, ಆಮೇಲೆ 9 ತಟ್ಟೆಯಾಗ ಏನ್ ಇಟ್ಟಿರ್ತಾರಲ್ಲ 9 ದೀಪ ಅದ ಬೇರೆ. ಇದ ತರನಾಗಿ ನನ್ನ ಕಾಲ್ ಯಾವಾಗ ರಿಸೀವ್ ಅವ್ರ ಜೊತೆ ಮಾತಾಡುತ್ತನಾನು ನನ್ನ ಕಾಲ್ ಯಾವಾಗ ಸಿಗುತ್ತನಾನು ನೀವ ಈ ವ್ರತವನ್ನು ಮಾಡ್ರಿ ಅಂತಂದ ತಿಳಿಸಿಕೊಟ್ಟಾರ. ಕಾಕತಾಳೀಯನೋ ಗೊತ್ತಿಲ್ಲ, ನಾವು ಹಿಂಗ ಮಾಡಿದ್ವಿ, ಅವರು ಹಿಂಗ ಹೇಳಿದ್ರು. ನಾವು ಹಿಂಗ ಮಾಡಾಕತ್ತಂತ್ಲೆ ನಮ್ಗ ಅವ್ರಿಗೆ ಕಾಲ್ ಸಿಕ್ತು, ಅಂದ್ರ ನಮ್ಗ ಅವ್ರ ಫೋನ್ ನಂಬರ್ ಸಿಕ್ತು, ಅವ್ರ ಜೊತೆ ಮಾತಾಡಿದ್ವಿ. ಹಂಗ ನಮ್ಮ ಮನಿಗ್ನು ಅವ್ರು ಬಂದ್ರು. ಅವ್ರು ಹೇಳೋದು ಏನಂತಂದ್ರ ವ್ರತದ ಬಗ್ಗೆ ನಮ್ಮ ಡೇಟ್ ಆಫ್ ಬರ್ತ್ ಅಥವಾ ಮ್ಯಾರೇಜ್ ಡೇಟ್ ಏನ್ ಇರ್ತೈತಲ್ಲ ಅದ್ರ ಮೇಲೆ ಅವ್ರ ಎಷ್ಟ್ ದೀಪ ಬರ್ತಾವೋ ಎಷ್ಟ್ ದೀಪ ಹಚ್ಬೇಕ ಅನ್ನೋದನ್ನ ಅವ್ರು ವ್ರತದ ಮಾಹಿತಿಯನ್ನು ಕೊಡ್ತಾರ.
ಅಲ್ಲಿ ತನ ನಾವ್ ಏನ್ ಮಾಡ್ಬೇಕಂತಂದ್ರ, ಈಗೇನ್ 9 ದಿನ ಏನ್ ಹಚ್ಚ ಅಂತಂದಾರಲ್ಲ, ಈ ತರ ದೀಪ ಆ ತರ ಹಚ್ಕೊಂತ ಇರ್ರಿ ನೀವ ಅಂತ ಹೇಳ್ಯಾರ. ಅವ್ರಿಗೆ ಕಾಲ್ ಸಿಗುತನ, ಅವ್ರ ಜೊತೆ ಮಾತಾಡೋತನ ಇಷ್ಟ ಮಾಡ್ಕೊಂತ ಹೋಗ್ರಿ, ನನ್ನ ಕಾಲ್ ನಿಮ್ಗ್ ಖಂಡಿತವಾಗಿ ಸಿಗತೈತಿ ಅಂತನ DSS ಗುರುಗಳು ಹೇಳ್ಯಾರ. ವ್ರತ ಏನ್ ಅವ್ರು ತಿಳಿಸ್ಕೊಡ್ತಾರಲ್ಲ ಡೇಟ್ ಆಫ್ ಬರ್ತ್ ಮೇಲೆ, ಅವಾಗ ನಿಮ್ಗ 5 ಬಂದಿತ್ತಂದ್ರ ನಿಮ್ ಡೇಟ್ ಆಫ್ ಬರ್ತ್ ಒಳಗ 5 ದೀಪಾನ ನೀವು ಹಚ್ಬೇಕಾಕತ್ತಂತ ಹೇಳ್ತಾರ. ಒಬ್ಬೊಬ್ಬರಿಗೆ 9 ಬರ್ತೈತಿ, ಒಬ್ಬರಿಗೆ 11 ಬರ್ತೈತಿ. ಈ ತರ ದೀಪಗಳು ಬರ್ತಾವಂತ ಡೇಟ್ ಆಫ್ ಬರ್ತ್ ಮೇಲೆ. ಯಾಕಂದ್ರ ನಾ ಈಗ ಹೇಳಾಕತ್ತಿದ್ದು, ನಾ ಫಸ್ಟಿಗೆ ಹೆಂಗ ವ್ರತವನ್ನು ಮಾಡಿದ್ವಿ ಅದ ರೀತಿನ ಈಗ DSS guruji ಅವರು ಏನ್ ಹೇಳ್ಯಾರಂದ್ರ, ಅವ್ರಿಗೆ ಕಾಲ್ ಅಂದ್ರ ಕರೆ ಸಿಗುತನ, ಅವ್ರ ಜೊತೆ ಮಾತಾಡೋತನ ನೀವ ಇದ ತರನಾಗಿ 9 ದೀಪನ ನೀವು ಹಚ್ಕೊಂತ ಹೋಗ್ರಿ ಅಂತ ಹೇಳ್ಯಾರ. ನಾವ್ ವ್ರತವನ್ನು ಹಿಡ್ದಿದ್ವಿ, ಕಾಕ ತಾಳೆ ಅನ್ನೋ ಗೊತ್ತಿಲ್ಲ, DSS guruji ಅವರ ನಂಬರ್ನು ಸಿಕ್ತು. ಅವ್ರ ಕಾಲ್ ಟ್ರೈ ಮಾಡ್ಕೋತ ಮಾಡ್ಕೋತ ನಮಗೂ ಒಂದ್ 2-3 ತಿಂಗಳ ಆದ್ಮೇಲೆ ಅವ್ರ ಕಾಲ್ ಸಿಕ್ಮೇಲೆ ಅವ್ರ ನಮ್ಮ ಊರ್ ಸಮೀಪ ಬಂದಾದ್ಮೇಲೆ ನಾವೇನ್ ಮಾಡಿದ್ವಿ, ನಮ್ಮ ಮನೆಗೆ ಕರ್ಸ್ಕೊಂಡ್ಮೇಲೆ ಅವ್ರು ನಮ್ಗ ಪೂಜಾ ವ್ರತ ವಿಧಾನ ಎಲ್ಲಾನು ಹೇಳ್ಕೊಟ್ರು. ಆ ವ್ರತದ ವಿಧಾನ ಹೆಂಗೈತಂದ್ರ ಫುಲ್ ಬ್ಯಾರೆ ಐತ್ರಿ. ಹೆಂಗೈತಂದ್ರ ಡೇಟ್ ಆಫ್ ಬರ್ತ್ ಮೇಲೆನ ಹೇಳ್ಕೊಡ್ತಾರ. ಇದ ಡೇಟ್ ಆಫ್ ಬರ್ತ್ ಮೇಲೆ ನಿಮ್ಗೆ ಎಷ್ಟ ದೀಪಗಳು ಬರ್ತಾವ ಅನ್ನೋದನ್ನ DSS ಗುರುಗಳಿಂದನ ನೀವು ತಿಳ್ಕೊಬೇಕಾಗತ್ತಿ. ಇದ್ರ ಬಗ್ಗೆ ನನಗ ಹೆಚ್ಚಿಗೆ ಮಾಹಿತಿ ಇಲ್ಲ. ನಾ ಏನಂತ ಹೇಳಾಕೆಂದ್ರ, ಫಸ್ಟಿಗೆ ಏನ್ ಹೇಳಿದ್ಲ ನಿಮಗ, 2 ದೇವ್ರ ಮುಂದ್ ದೀಪ ಹಚ್ಚುದು, 9 ದೀಪನ 9 ಸಲ ಬೆಳಗ್ಬೇಕಂತ. 9 ದೀಪ 9 ಸಲಾನ ಬೆಳಗ್ಬೇಕು. ಹೊಸ ತಟ್ಟಿ ತಗೋರಿ, ಆಮೇಲೆ ಹೊಸ ತಟ್ಟಿ ಒಳಗ 9 ದೀಪ ತುಪ್ಪದ ದೀಪ ಹಚ್ಚ್ರಿ. ಹಂಗ ದೇವ್ರ ಮುಂದ 2 ತುಪ್ಪದ ದೀಪ ಹಚ್ಚ್ರಿ. ದೇವ್ರಿಗೆ ಬೆಳಗುವಾಗ 9 ಸಲಾನ ನೀವ ದೇವರಿಗೆ ಪ್ರತಿ ಸಲಾನು 9 ಸಲ ಬೆಳಗ. ಇವತ್ತು ಒಂದನೇ ವಾರ ಒಂದ್ ಸಲ ಅಲ್ಲ, ಪ್ರತಿ ಸಲ ಒಂದನೇ ವಾರಕ್ಕೆ 9 ಸಲ, ಮತ್ತೆ ಎರಡನೇ ವಾರಿಗೆ 9 ಸಲ, ಈ ತರನ ಬೆಳ್ಕೋತ ಇರ್ಬೇಕು. ಒಟ್ಟು 9 ವಾರ ನಾವ ಈ ತರ ಬೆಳ್ಕೋತ ಇರ್ರಿ. ನಿಮ್ಗೆ ಆದಷ್ಟು ಬೇಗ ಎಲ್ಲರಿಗೂ DSS ಗುರುಗಳ ಆಶೀರ್ವಾದ, ಹಂಗ ರಾಯರ ಆಶೀರ್ವಾದ ಆದಷ್ಟು ಜಲ್ದಿ ನಿಮಗ DSS guruji ಅವರ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕು ಅವರಿಂದ ವ್ರತ ತಿಳ್ಕೊಂಗ್ ಆಗ್ಲಿ ಅಂತಂದ ನಾ ದೇವರಲ್ಲಿ ಕೇಳ್ಕೊಂತೀನಿ. ವಿಡಿಯೋ ಏನಾದ್ರೂ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಹಂಗ ಕಮೆಂಟ್ ಮಾಡ್ರಿ. ನಿಮ್ಗೆ ಏನಾದ್ರೂ ತಿಳಿದಿಲ್ಲ ಅಂದ್ರ ಅದ್ರಾಗ ಕ್ವಶನ್ ಮಾಡ್ರಿ. Thank you so much.